ಅಮ್ಮ, ನೀವು ಕುಟುಂಬದಲ್ಲಿ ಯಾರೊಂದಿಗೆ ಎಷ್ಟು ತಪ್ಪು ಮಾಡಿದರೂ ಯಾರೂ ನಿಮ್ಮ ವಿರುದ್ಧ ಧ್ವನಿ ಎತ್ತೋದಿಲ್ಲ. ಅಪ್ಪ ಕೂಡ ನಿಮಗೆ ಏನೂ ಹೇಳೋದಿಲ್ಲ. ಹಾಗಾಗಿ ನನ್ನ ಭವಿಷ್ಯಕ್ಕಾಗಿ ನಾನು ನನ್ನ ಹೆಂಡತಿಯ ಗುಲಾಮನಾಗಬೇಕಾಗಿದೆ ಎಂದು ಮಗನು ತಾಯಿಯ ಮೇಲೆ ರೇಗಾಡುತ್ತಿರುತ್ತಾನೆ. ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ದಯವಿಟ್ಟು ಕೊನೆಯವರೆಗೂ ಕೇಳಿ. ಅದಕ್ಕೂ ಮೊದಲು ಯಾರಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೋ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕಬೀರ್ ಕಚೇರಿಯಲ್ಲಿದ್ದಾಗ ಅವನ ತಾಯಿ ಸಂಯುಕ್ತ ಕರೆ ಮಾಡಿ, ಮಗನೇ, ಇನ್ನೆರಡು ದಿನದಲ್ಲಿ ನಮ್ಮ ವಿವಾಹ ವಾರ್ಷಿಕೋತ್ಸವವಿದೆ, ನೀವು ಮನೆಗೆ ಬರ್ತೀರಾ ತಾನೇ ಎಂದು ಕೇಳಿದರು. ಕಬೀರ್ ಸ್ವಲ್ಪ ಹೊತ್ತು ಯೋಚಿಸಿ, ಹೌದಮ್ಮ, ನಾನು ಬರುತ್ತೇನೆ, ನೀವು ಚಿಂತಿಸಬೇಡಿ ಎಂದನು. ಸಂಯುಕ್ತ ಅವರ ಮಗನ ಮಾತು ಕೇಳಿ ಸಂತೋಷಗೊಂಡರು. ವಾಸ್ತವವಾಗಿ ಕಬೀರ್ ಪತಿ ಶ್ವೇತಾ ತುಂಬ ಚೆನ್ನಾಗಿ ಅಡುಗೆ ಮಾಡುತ್ತಿದ್ದಳು. ಆದ್ದರಿಂದ ಮನೆಯಲ್ಲಿ ದೊಡ್ಡ ಕಾರ್ಯಕ್ರಮ ಇದ್ದಾಗಲೆಲ್ಲ ಸಂಯುಕ್ತ ಅವರು ಶ್ವೇತಾಳನ್ನು ಅಡುಗೆ ಮಾಡಲು ಹಾಕುತ್ತಿದ್ದರು. ಆದರೆ ಶ್ವೇತಾ ತುಂಬ ಜನರಿಗೆ ಅಡುಗೆ ಮಾಡಿ ಸುಸ್ತಾಗುತ್ತಿದ್ದಳು. ಕಬೀರ್ ಮನೆಗೆ ಬಂದು, ಅಮ್ಮ ನಮ್ಮನ್ನು ಮದುವೆ ವಾರ್ಷಿಕೋತ್ಸವಕ್ಕೆ ಮನೆಗೆ ಆಹ್ವಾನಿಸಿದ್ದಾರೆ ಎಂದು ಶ್ವೇತಾಗೆ ಹೇಳಿದಾಗ ಶ್ವೇತಾ ಸಂಪೂರ್ಣವಾಗಿ ನಿರಾಕರಿಸುತ್ತಾ, ಪ್ರತಿ ಬಾರಿಯೂ ನಾನು ಒಬ್ಬಂಟಿಯಾಗಿ ತುಂಬ ಜನರಿಗೆ ಅಡುಗೆ ಮಾಡಬೇಕಾಗುತ್ತದೆ. ಅಣ್ಣ ಮತ್ತು ಅತ್ತಿಗೆ ಅಮ್ಮನ ಮೇಲೆ ಕೋಪಗೊಂಡು ಮನೆಯಿಂದ ಹೊರಟು ಹೋಗಿದ್ದಾರೆ. ಆದ್ದರಿಂದ ಅವರು ಯಾವುದೇ ಕಾರ್ಯಕ್ರಮಕ್ಕೆ ಹಾಜರಾಗಲು ಬರೋದಿಲ್ಲ. ಅಡುಗೆಯವರನ್ನು ಕರೆಯಬೇಕೆಂದು ನಾನು ಅಮ್ಮನಿಗೆ ಹಲವು ಬಾರಿ ಹೇಳಿದ್ದೇನೆ, ಆದರೆ ಅವರು ನನ್ನ ಮಾತು ಕೇಳೋದಿಲ್ಲ. ಅದಕ್ಕಾಗಿ ನಾನು ಈ ಬಾರಿ ಸಮಾರಂಭಕ್ಕೆ ಹೋಗೋದಿಲ್ಲ. ಆಗ ಕಬೀರ್ ಹೇಳಿದ, ನಾವು ಹೊರಗಿನಿಂದ ಅಡುಗೆಯವರನ್ನು ಕರೆಯಬೇಕು ಅಂತ ನಾನು ಅಮ್ಮನಿಗೆ ಹಲವು ಬಾರಿ ಹೇಳಿದ್ದೇನೆ, ಆದರೆ ಅವಳು ಕೇಳೋದೇ ಇಲ್ಲ. ಮನೆ ಸೊಸೆ ಅನ್ನಪೂರ್ಣೇಶ್ವರಿ, ಅವಳು ತಯಾರಿಸಿದ ಆಹಾರವನ್ನು ಅತಿಥಿಗಳಿಗೆ ಬಡಿಸುವುದರಲ್ಲಿ ಬೇರೆಯದ್ದೇ ಆದ ಸಂತೋಷವಿದೆ ಅಂತ ಹೇಳುತ್ತಾಳೆ. ಆದರೆ ಅವಳು ಸ್ವತಃ ಇಷ್ಟೊಂದು ಜನರಿಗೆ ಅಡುಗೆ ಮಾಡಿಲ್ಲ, ನಿನ್ನನ್ನು ಮಾತ್ರ ಯಾವಾಗಲೂ ತೊಂದರೆಗೊಳಿಸುತ್ತಲೇ ಇರುತ್ತಾಳೆ. ಆಗ ಶ್ವೇತಾ, ಇನ್ನೇನು, ತುಂಬ ಬಿಸಿಲಿದೆ, ಈ ಬಿಸಿಲಿಗೆ ನಾನು ಅಡುಗೆ ಮನೆಯಲ್ಲಿ ಕೆಲಸ ಮಾಡಿದರೆ ಹುಚ್ಚಿಯಾಗಿ ಬಿಡುತ್ತೇನೆ ಅಷ್ಟೇ, ಆದ್ದರಿಂದ ನೀವು ಒಬ್ಬರೇ ಹೋಗಿ ಎಂದಳು. ಕಬೀರ್ ಮರುದಿನ ಬೆಳಗ್ಗೆ ಬಸ್ ಹತ್ತಿ ಸಂಜೆ ಹೊತ್ತಿಗೆ ಮನೆ ತಲುಪಿದರು. ತನ್ನ ಮಗ ಒಬ್ಬಂಟಿಯಾಗಿ ಬರುತ್ತಿರುವುದನ್ನು ನೋಡಿ ಸಂಯುಕ್ತಾರವರು ಆಶ್ಚರ್ಯಚಕಿತರಾಗಿ ಕೇಳಿದರು, ಹೇ ಮಗನೇ, ನೀನು ನಿನ್ನ ಹೆಂಡತಿಯನ್ನು ಕರೆದುಕೊಂಡು ಬಂದಿಲ್ವಾ? ಹಾಗಿದ್ದರೆ ಈ ಬಿಸಿಲಿನಲ್ಲಿ ಅಡುಗೆ ಮನೆಯನ್ನು ಯಾರು ಹಿಂಬಾಯಿಸುತ್ತಾರೆ? ಅವನು ಹೇಳಿದ, ಇಲ್ಲಮ್ಮ, ಅವಳು ಬರಲಿಲ್ಲ. ಈ ಉರಿ ಬಿಸಿಲಿನಲ್ಲಿ ಅವಳು ಒಬ್ಬಂಟಿಯಾಗಿ ಅಷ್ಟೊಂದು ಕೆಲಸ ಮಾಡಲು ಸಾಧ್ಯವಿಲ್ಲ. ಆಗ ಅವನ ತಾಯಿ ಅವನನ್ನು ಹೀಯಾಳಿಸಿ ಹೇಳಿದರು, ಹೌದೌದು, ನಿನ್ನ ಹೆಂಡತಿ ಹೂವಿನ ರಾಜಕುಮಾರಿಯಂತೆ ಆಗಿದ್ದಾಳೆ. ಹಿರಿಯ ಸೊಸೆಯಂತೂ ನಿಷ್ಪ್ರಯೋಜಕಳಾಗಿದ್ದಳು. ಈಗ ಕಿರಿಯ ಸೊಸೆಯ ನಡವಳಿಕೆಯೂ ಬದಲಾಗಲು ಪ್ರಾರಂಭಿಸಿದೆ. ನನ್ನ ಅದೃಷ್ಟ ನಿಜವಾಗಿಯೂ ಚೆನ್ನಾಗಿಲ್ಲ. ಇಬ್ಬರು ಸೊಸೆಯಂದರು ಇದ್ದರೂ ಯಾರೂ ನನ್ನ ಸಂತೋಷದಲ್ಲಿ ನನ್ನೊಂದಿಗೆ ಸೇರಲು ಬಯಸುವುದಿಲ್ಲ. ಆಗ ಮಗ ತಕ್ಕ ಉತ್ತರ ನೀಡುತ್ತಾನೆ, ಅಮ್ಮ, ನನ್ನ ಹೆಂಡತಿಯನ್ನು ಅಡುಗೆ ಮನೆ ನೋಡಿಕೊಳ್ಳುವ ಅಡುಗೆಯವಳು ಎಂದನು.
ಅವಳು ಇಲ್ಲಿಗೆ ಬಂದಾಗಲೆಲ್ಲ ನೀವು ಅವಳಿಂದ ಎಲ್ಲ ಮನೆ ಕೆಲಸವನ್ನು ಮಾಡಿಸುತ್ತೀರಾ. ಸಮಾರಂಭದಲ್ಲಿ ಎಲ್ಲ ಅಡುಗೆ ಅವಳೇ ಮಾಡುತ್ತಾಳೆ. ಆದರೆ ಅವಳು ನಿಮ್ಮೊಂದಿಗೆ ಕುಳಿತು ಮಾತನಾಡಲು ಅಥವಾ ಮನೆಯ ಯಾವುದೇ ಪ್ರಮುಖ ನಿರ್ಧಾರದಲ್ಲಿ ತನ್ನ ಅಭಿಪ್ರಾಯವನ್ನು ನೀಡಲು ಪ್ರಯತ್ನಿಸಿದಾಗ ನೀವು ಸೊಸೆ ನಿನ್ನ ಹೊರಗಿನವಳು ಅಂತ ಹೇಳ್ತೀರಾ. ನೀವು ಅವಳನ್ನು ಹೊರಗಿನವಳೆಂದು ಭಾವಿಸಿದ್ದೀರಾ. ಆದ್ದರಿಂದ ನಾನು ಅವಳನ್ನು ಹೊರಗೆ ಬಿಟ್ಟಿದ್ದೇನೆ. ಅವಳು ಈ ಮನೆ ಸಮಾರಂಭಕ್ಕೆ ಹಾಜರಾಗುವ ಅಗತ್ಯ ಇಲ್ಲ. ಮಗನ ಮಾತು ಕೇಳಿ ಸಂಯುಕ್ತ ಸಿಟ್ಟಿಗೆದ್ದರು ಮತ್ತು ಹೇಳತೊಡಗಿದರು, ನೀನು ನಿನ್ನ ಹೆಂಡತಿಯ ಗುಲಾಮನಾಗಿದ್ದೀಯಾ ಎಂದು ಹೇಳಿದರು. ಕಬೀರ್ ನಗುತ್ತಾ, ಹಾಗಾದರೆ ಪರವಾಗಿಲ್ಲ ಅಮ್ಮ, ನಾನು ನನ್ನ ಹೆಂಡತಿಯ ಗುಲಾಮನಾಗಿ ಇರಲು ಬಿಡಿ. ಅಪ್ಪ ಕೂಡ ತನ್ನ ಹೆಂಡತಿಯ ಗುಲಾಮನೇ ಅಲ್ವಾ? ನೀವು ಹೇಳುವ ಎಲ್ಲವನ್ನೂ ಅವರು ಸ್ವೀಕರಿಸುತ್ತಾರೆ. ನೀವು ಕುಟುಂಬದಲ್ಲಿ ಯಾರೊಂದಿಗೆ ಎಷ್ಟೇ ತಪ್ಪು ಮಾಡಿದರೂ ಯಾರೂ ನಿಮ್ಮ ವಿರುದ್ಧ ಧ್ವನಿ ಎತ್ತೋದಿಲ್ಲ. ಅಪ್ಪನೂ ಕೂಡ ನಿಮಗೆ ಏನೂ ಹೇಳೋದಿಲ್ಲ. ಹಾಗಾಗಿ ನಾನು ನನ್ನ ಭವಿಷ್ಯಕ್ಕಾಗಿ ನನ್ನ ಹೆಂಡತಿಯ ಗುಲಾಮನಾಗಬೇಕೆಂದು ಭಾವಿಸಿದ್ದೇನೆ. ಇದನ್ನು ಕೇಳಿ ಅವನ ತಂದೆ ಶಂಭೂರವರು ಆಘಾತಕ್ಕೊಳಗಾಗಿ ಅವನನ್ನು ನೋಡಲು ಪ್ರಾರಂಭಿಸಿದರು. ನಂತರ ಅವರು ತಮ್ಮ ನೋಟವನ್ನು ಅಡಗಿಸಿಕೊಂಡರು. ಯಾಕಂದರೆ ಅವರ ಮಗನ ಮಾತಿನಲ್ಲಿ ಸತ್ಯವಿತ್ತು. ಅವರ ಹೆಂಡತಿ ಯಾವುದೇ ಸಮಯದಲ್ಲಿ ತಪ್ಪು ಮಾಡುವುದನ್ನು ಅವರು ನೋಡಿದ್ರೂ ಅವರನ್ನು ತಡೆಯಲು ಆಗುತ್ತಿರಲಿಲ್ಲ. ಈ ಎಲ್ಲ ಚಟುವಟಿಕೆಗಳಿಂದ ಇಂದು ಮಗನ ಮನಸ್ಸು ಕೂಡ ಅಸಮಾಧಾನಗೊಂಡಿತು. ಆಗ ಸಂಯುಕ್ತರವರು, ಹಾಗಾದರೆ ನೀನು ಯಾಕೆ ಬಂದಿದ್ದೀಯಾ? ನೀನು ಕೂಡ ಬರಬಾರದಾಗಿತ್ತು ಎಂದು ಹೇಳಿದಾಗ ಮಗ, ಸರಿಯಮ್ಮ, ನೀವು ಬಯಸಿದರೆ ನಾನು ಕೂಡ ಹೋಗುತ್ತೇನೆ ಎಂದನು. ಹೀಗೆ ಹೇಳುತ್ತಾ ಅವನು ಹೊರಡಲು ಅನುವಾದಾಗ ಆಗ ಶಂಭೂರವರು ತನ್ನ ಕಿರಿಯ ಮಗ ಶಾಶ್ವತವಾಗಿ ಕೋಪಗೊಳ್ಳಬಹುದು ಎಂದು ಭಾವಿಸಿ ಅವರು ತನ್ನ ಮಗನ ಕೈ ಹಿಡಿದು, ಮಗನೇ, ನೀನೆಲ್ಲಿಗೂ ಹೋಗೋದಿಲ್ಲ. ಸೊಸೆ ಬರದಿದ್ದರೆ ಪರವಾಗಿಲ್ಲ, ನಮ್ಮಿಂದಲೇ ಏನೋ ತಪ್ಪಾಗಿರಬೇಕು. ಹಾಗಾಗಿ ಸೊಸೆ ನಮ್ಮ ಕಾರ್ಯಕ್ರಮಕ್ಕೆ ಬರಲು ಇಷ್ಟಪಟ್ಟಿಲ್ಲ. ಆದರೆ ನಾವು ಮನೆಯ ಪರಿಸ್ಥಿತಿಯನ್ನು ಬದಲಾಯಿಸುತ್ತೇವೆ ಮತ್ತು ಮುಂದಿನ ಬಾರಿ ಸೊಸೆ ಇಲ್ಲಿಗೆ ಸಂತೋಷದಿಂದ ಬರುವ ವಾತಾವರಣವನ್ನು ಮನೆಯಲ್ಲಿ ಸೃಷ್ಟಿಸುತ್ತೇವೆ ಅಂತ ನಾನು ನಿನಗೆ ಭರವಸೆ ನೀಡುತ್ತೇನೆ. ಆದರೆ ಈಗ ನೀನು ಬಂದಿದ್ದೀಯ, ದಯವಿಟ್ಟು ಕಾರ್ಯಕ್ರಮವನ್ನು ಬಿಟ್ಟು ಹೋಗಬೇಡ, ಸಂಯುಕ್ತ ಕೋಪದಿಂದ ಹೇಳಿದರು. ಅವನನ್ನು ಹೋಗಲಿ ಬಿಡು, ನೀವು ಅವನನ್ನು ಯಾಕೆ ತಡೆಯುತ್ತಿದ್ದೀರಾ? ಶಂಭೂರವರು ಆಗ ಕಠಿಣ ಧ್ವನಿಯಲ್ಲಿ ಹೇಳಿದರು, ನಿನ್ನಿಂದಾಗಿ ಕುಟುಂಬ ಒಡೆದು ಹೋಗುತ್ತಿದೆ. ಆದರೂ ನೀನು ಇನ್ನೂ ನಿನ್ನ ಮಾತನ್ನು ಕೇಳಬೇಕಾ? ಈಗಷ್ಟೇ ನಿನ್ನ ಮುಂದೆ ನಿನ್ನ ಮಗ ನನ್ನನ್ನು ಹೆಂಡತಿಯ ಗುಲಾಮ ಅಂತ ಕರೆದ, ಅದು ನಿನಗೆ ಇಷ್ಟ ಆಯ್ತಾ? ನಿನ್ನ ಮಗ ತನ್ನ ಹೆಂಡತಿಯ ಮಾತು ಕೇಳಿದರೆ ನಿನಗೆ ಬೇಸರ ಆಗುತ್ತದೆ. ಹಾಗಾದರೆ ನೀನು ಹೇಳೋದನ್ನೆಲ್ಲ ನಾನು ಯಾಕೆ ಕೇಳಬೇಕು ಅಂತ ನೀನು ನಿರೀಕ್ಷಿಸುತ್ತೀಯಾ? ನಾನು ನಿನ್ನ ಸೂಚನೆಗಳನ್ನೆಲ್ಲ ಪಾಲಿಸುತ್ತಾ ಬಂದಿದ್ದೇನೆ. ಹಿರಿಯ ಮಗ ಮತ್ತು ಸೊಸೆ ಈಗಾಗಲೇ ಮನೆ ಬಿಟ್ಟು ಹೋಗಿದ್ದಾರೆ. ಅವರಿಗೆ ಇಲ್ಲಿಗೆ ಬರುವುದು ಇಷ್ಟವೇ ಇಲ್ಲ. ನೀನು ನಿನ್ನ ಕಿರಿಯ ಮಗ ಮತ್ತು ಸೊಸೆಯನ್ನು ತುಂಬ ತೊಂದರೆಗೊಳಿಸಿದ್ದೀಯ. ಈಗ ಅವರು ಕುಟುಂಬದಿಂದ ದೂರ ಆಗ್ತಿದ್ದಾರೆ. ನಿನಗೆ ಇನ್ನೇನು ಬೇಕು? ನಿನ್ನ ವೃದ್ಧಾಪ್ಯದಲ್ಲಿ ನೀನು ಒಬ್ಬಂಟಿಯಾಗಿ ಬದುಕಲು ಬಯಸುತ್ತೀಯಾ? ನನಗೆ ಏನಾದರೂ ಸಂಭ್ರಮಿಸಿದೆ ನೀನು ಖಾಲಿ ಗೋಡೆಗಳ ಮೇಲೆ ನಿನ್ನ ಆದೇಶಗಳನ್ನು ಹೇಳ್ತೀಯಾ?
ಸಂಯುಕ್ತಾರವರು ಅವರನ್ನೇ ದಿಟ್ಟಿಸುತ್ತಲೇ ಇದ್ದರು. ಆದರೆ ಈಗ ಅವರಿಗೆ ಏನನ್ನೂ ಹೇಳುವ ಧೈರ್ಯ ಬರಲಿಲ್ಲ. ಶಂಭು ಕೋಪದಿಂದ ಹೇಳಿದರು, ನೀನು ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸಲಿದ್ದೀಯ, ಆದರೆ ಕುಟುಂಬವನ್ನು ಹೇಗೆ ನೋಡಿಕೊಳ್ಳಬೇಕೆಂದು ನಿನಗೆ ತಿಳಿದಿಲ್ಲ. ಪ್ರಪಂಚದಾದ್ಯಂತ ಅತಿಥಿಗಳು ನಮ್ಮ ಪಾರ್ಟಿಗೆ ಬರುತ್ತಾರೆ, ಆದರೆ ನಿನ್ನ ಸ್ವಂತ ಮಗ ಮತ್ತು ಸೊಸೆ ಇಲ್ಲದಿದ್ದರೆ ಜನರು ಏನು ಯೋಚಿಸುತ್ತಾರೆ? ನೀನು ಎಂದಾದರೂ ಇದರ ಬಗ್ಗೆ ಯೋಚಿಸಿದ್ದೀಯಾ? ಸಂಯುಕ್ತಾರವರು ಈಗ ಮೌನವಾಗಿದ್ದರು. ನಂತರ ಶಂಭುರವರು ಮುಂದುವರಿಸಿದರು, ಈಗ ನೀನು ಯಾರಿಗೆ ಏನು ಹೇಳುವಂತಿಲ್ಲ. ಇದನ್ನು ಹೇಳಿದ ನಂತರ ಅವರು ತಕ್ಷಣ ತಮ್ಮ ಫೋನ್ ಎತ್ತಿಕೊಂಡು ಕಿರಿಯ ಸೊಸೆ ಶ್ವೇತಾಗೆ ಕರೆ ಮಾಡಿ ಹೇಳಿದರು, ಸೊಸೆ, ಈ ಮನೆಯಲ್ಲಿ ನಿನಗೆ ಏನೇ ತಪ್ಪಾಗಿದ್ದರೂ ಅದಕ್ಕಾಗಿ ನಾನು ಕ್ಷಮೆ ಯಾಚಿಸುತ್ತೇನೆ. ನಾನು ಬದುಕಿರುವವರೆಗೂ ನೀನು ಜೊತೆ ಏನೂ ತಪ್ಪಾಗುವುದಿಲ್ಲ. ದಯವಿಟ್ಟು ನಾಳೆ ಕಾರ್ಯಕ್ರಮಕ್ಕೆ ಬನ್ನಿ. ನನ್ನ ಸ್ವಂತ ಮಕ್ಕಳೇ ಸಮಾರಂಭದಲ್ಲಿ ಇಲ್ಲದಿದ್ದರೆ ನಾನು ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸುವುದಿಲ್ಲ. ನೀನು ಬಾಮ್ಮ, ನೀನೆಲ್ಲರಿಗೂ ಅಡುಗೆ ಮಾಡಬೇಕಾಗಿಲ್ಲ, ನಾನು ಅಡುಗೆಯವರನ್ನು ಕರೆಸುತ್ತೇನೆ ಎಂದು ಹೇಳುವಾಗ ಅವರ ಧ್ವನಿ ಗದ್ಗದವಾಗಿತ್ತು. ಶ್ವೇತಾಳ ಹೃದಯವು ಕರಗಿತು. ಅವಳು ಮೆಲ್ಲನೆ ಹೇಳಿದಳು, ಸರಿ ಅಪ್ಪಾಜಿ, ನಾನು ಬರುತ್ತೇನೆ, ನೀವು ಚಿಂತಿಸಬೇಡಿ. ಸೊಸೆಯ ಮಾತುಗಳನ್ನು ಕೇಳಿದ ನಂತರ ಶಂಭುರವರ ಹೃದಯವು ಸಂತೋಷದಿಂದ ತುಂಬಿಹೋಯಿತು. ನಂತರ ಅವರು ತಮ್ಮ ಹಿರಿಯ ಮಗ ಮತ್ತು ಸೊಸೆಯನ್ನು ಕರೆದು ತನ್ನ ಹೆಂಡತಿಯ ವರ್ತನೆಗೆ ಕ್ಷಮೆಯಾಚಿಸಿ, ನಾನು ನಿಮ್ಮನ್ನು ಶಾಶ್ವತವಾಗಿ ಮನೆಗೆ ಬರಲು ಹೇಳುತ್ತಿಲ್ಲ, ಕನಿಷ್ಠ ಪಕ್ಷ ನಮ್ಮ ವಿವಾಹ ವಾರ್ಷಿಕೋತ್ಸವದ ಸಮಾರಂಭದಲ್ಲಾದರೂ ನಮ್ಮೊಂದಿಗೆ ಸೇರಿ ಅಂತ ಹೇಳಿದರು. ಶಂಭುರವರು ಎಂದಿಗೂ ಸ್ವಂತವಾಗಿ ಯಾವುದೇ ಕ್ರಮವನ್ನು ತೆಗೆದುಕೊಂಡಿರಲಿಲ್ಲ. ಆದ್ದರಿಂದ ಅವರ ಮಗ ಮತ್ತು ಸೊಸೆ ಕೂಡ ಅವರೊಂದಿಗೆ ಹೆಚ್ಚು ಮಾತನಾಡುತ್ತಿರಲಿಲ್ಲ. ಆದರೆ ಇಂದು ಅವರೇ ಅವರಿಗೆ ಕರೆ ಮಾಡಿ ಮನೆಗೆ ಬರಲು ಹೇಳಿದ್ದರು. ಆದ್ದರಿಂದ ಅವರ ಹೃದಯ ಕಲಕಿದವು ಮತ್ತು ಅವರೂ ಕೂಡ ಮನೆಗೆ ಬರಲು ಒಪ್ಪಿಕೊಂಡರು. ಶಂಭುರವರು ತಮ್ಮ ಹೆಂಡತಿಗೆ ಹೇಳಿದರು, ಈಗ ನಾನು ನನ್ನ ಅನುಕೂಲಕ್ಕೆ ತಕ್ಕಂತೆ ಸಮಾರಂಭವನ್ನು ಸಿದ್ಧಪಡಿಸುತ್ತೇನೆ. ನೀನು ಬಟ್ಟೆ ಧರಿಸಿ ಪಾರ್ಟಿಗೆ ಬಂದು ಕೇಕ್ ಕತ್ತರಿಸು. ಹೀಗೆ ಹೇಳುತ್ತಾ ಅವರು ತನ್ನ ಒಂದಿಬ್ಬರು ಸ್ನೇಹಿತರೊಂದಿಗೆ ಮಾತನಾಡಿ ಅಡುಗೆಯವನು ಮತ್ತು ಅಲಂಕಾರಕಾರನನ್ನು ಕರೆದು ಅವರು ಎಲ್ಲ ಕೆಲಸಗಳನ್ನು ನೋಡುತ್ತಿದ್ದರು. ಮರುದಿನ ಬೆಳಗ್ಗೆ ಹಿರಿಯ ಮಗ, ಸೊಸೆ ಮತ್ತು ಕಿರಿಯ ಸೊಸೆ ಕೂಡ ಮನೆಗೆ ಮರಳಿದರು. ಮಕ್ಕಳು ಅವರೊಂದಿಗೆ ಬಂದಿದ್ದರು. ಆದ್ದರಿಂದ ಇಡೀ ಮನೆ ಸಂತೋಷದಿಂದ ತುಂಬಿತ್ತು. ಸಂಯುಕ್ತಾರವರು ಈಗ ಯಾರೊಂದಿಗೂ ಮಾತನಾಡುತ್ತಿರಲಿಲ್ಲ. ಯಾಕಂದರೆ ವರ್ಷಗಳ ನಂತರ ಅವರ ಪತಿ ತಪ್ಪಿನ ವಿರುದ್ಧ ಧ್ವನಿ ಎತ್ತಿದ್ದರು. ಈಗ ಅವರು ಅರ್ಥ ಮಾಡಿಕೊಂಡರು, ಅವರು ಹೆಚ್ಚು ಮಾತನಾಡಿದರೆ ಅವರ ಗಂಡ ಅವರನ್ನು ಕ್ಷಮಿಸುವುದಿಲ್ಲ ಎಂದು. ಆದ್ದರಿಂದ ಅವರು ಮೌನವಾದರು. ಸಂಜೆ ಎಲ್ಲ ಗಂಡು ಮಕ್ಕಳು, ಸೊಸೆಯಂದಿರು ಮತ್ತು ಮೊಮ್ಮಕ್ಕಳ ಸಮ್ಮುಖದಲ್ಲಿ ಕೇಕ್ ಕತ್ತರಿಸಲಾಯಿತು. ಮನೆಯಲ್ಲಿ ಸಂತೋಷದ ವಾತಾವರಣವಿತ್ತು. ಸಂಯುಕ್ತಾರವರು ಮಾತ್ರ ಸ್ವಲ್ಪ ಶಾಂತರಾಗಿದ್ದರು. ಯಾಕಂದರೆ ಈಗ ಅವಳು ಯಾರನ್ನೂ ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ. ಆದರೆ ಮಕ್ಕಳು ತುಂಬ ಸಂತೋಷಪಟ್ಟರು. ಯಾಕಂದರೆ ಹಲವು ವರ್ಷಗಳ ನಂತರ ಶಂಭುರವರು ನಗುತ್ತಾ ಮಾತನಾಡುವುದನ್ನು ಅವರು ನೋಡಿದರು. ಶಂಭುರವರ ಈ ನಿರ್ಧಾರದ ಮೊದಲೇ ತೆಗೆದುಕೊಂಡಿದ್ದರೆ ಸಂಬಂಧಗಳು ಇಷ್ಟು ಕಾಲ ಹಾಳಾಗುತ್ತಿರಲೇ ಇರಲಿಲ್ಲ. ಆದರೆ ಈಗ ಅವರು ಹೊಸ ನಿರ್ಣಯ ತೆಗೆದುಕೊಂಡಿದ್ದರು. ಮಕ್ಕಳು ಸಹ ಸಾಕಷ್ಟು ಸಂತೋಷದಿಂದ ಕಾಣುತ್ತಿದ್ದರು. ಸ್ನೇಹಿತರೆ, ಸಂಬಂಧಗಳು ಸಂಪ್ರದಾಯಗಳಿಂದ ಮಾತ್ರವಲ್ಲ, ಪ್ರೀತಿ ಮತ್ತು ಗೌರವದಿಂದ ಉಳಿದಿದೆ. ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸಿ.
ಈ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇಂತಹ ಹೆಚ್ಚಿನ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಮತ್ತೆ ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಕಾಯ್ತಾ ಇರಿ. ಹಾಗೆ ನಿಮ್ಮ ಆರೋಗ್ಯವನ್ನು ಸದಾಕಾಲ ಕಾಪಾಡಿಕೊಳ್ಳಿ.